ಏನು ಗೈಸ್ ಆ ಥರ ಬಂದ ಬಸ್ ಅವನು. ನಂದು Typical Mysorean ಅಂತ ಇವಾಗ.
Typical Mysore ಏನಂತನಾ?
ಹಾಂ, ಓ ಆಕ್ಸಿಡೆಂಟ್ ಆಗೈತೆ ಗೈಸ್. ಓ ಆಟೋನೇ ದಬಾಕೊಂಡ್ಬಿಡೈತೆ ಗೈಸ್. ಬನ್ನಿ, ವಿ ಎಸ್ ಕನ್ನಡಿಗ ಅವ್ರು ಬಂದವರೆ, ಹೋಗಿ ಮಾತಾಡ್ಸೋಣ. ನಾನು ಇವಾಗ ಜಸ್ಟ್ ಶೋರೂಮ್ ಹತ್ರ ಬಂದೆ, ಬನ್ನಿ ಇವಾಗ ಮಾತಾಡ್ಸೋಣ. ಇಲ್ಲೇ ಅವರೇ ಗೈಸ್, ಅವಾಗಿಂದ ನಿಂತಿದ್ದೆ, ಮಾತಾಡ್ಸಿಲ್ಲ, ಇವಾಗ ಮಾತಾಡಿಸ್ತೀನಿ. ಏನಾಯ್ತಂತೆ ಬ್ರೋ? ಏನಾಯ್ತಂತೆ?
ಏ ಏನಿಲ್ಲ, ಎಲ್ಲೋ ಬೇರೆ ಬರೋರಂತೆ, ಕ್ಯಾಶ್ ಪ್ರಾಬ್ಲಮ್ ಅಂತ.
ಹಾಂ ಬ್ರೋ,
ಏನು ಬ್ರದರ್ ಸಮಾಚಾರ? ಏನು ಹೆಸರು?
ಹೇಳಬೇಕು ಬ್ರೋ. ನಂದು Typical Mysorean ಅಂತ ಇವಾಗ.
Typical Mysore ಏನಂತನಾ?
ಹಾಂ, ಇವಾಗ ಒನ್ ಇಯರ್ ಆಯಿತು ಸ್ಟಾರ್ಟ್ ಮಾಡಿ.
ಹಾಂ,
ಇವಾಗ eight eight hundred something subscribers ಅವರೇ.
ಓಕೆ.
ಇವಾಗ ಮಾಡ್ತಿದ್ದೀನಿ ಬ್ರೋ.
ಹ್ಞೂ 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 ಯೂಟ್ಯೂಬಲ್ಲಿ ಮಾಡ್ತಿದ್ದೀರಾ?
ಹಾಂ, ಯೂಟ್ಯೂಬು ಇನ್ಸ್ಟಾನು ಟ್ರೈ ಮಾಡ್ತಿದ್ದೀನಿ.
ಇನ್ಸ್ಟಾಗ್ರಾಮ್ ಟ್ರೈ ಮಾಡಿ ಒಂದ್ಸತಿ. ಹಾಂ,
ಇವಾಗ ರೀಚ್ ಸಿಗ್ತೈತೆ. ಒಂದು ಏಯ್ಟ್ ಹಂಡ್ರೆಡ್ ಕೆ ಹೋಗಿತ್ತು ರೀಲು.
ಓಕೆ.
ಒಂದೊಂದೇ ವೀಡಿಯೋ ಹೋಗ್ತೈತೆ ಬ್ರೋ.
ಎಂತದು ಇಲ್ಲ.
ಗೈಸ್ ಇಲ್ಲಿ ನೋಡಿ ಗೈಸ್, ಫುಲ್ ಲೈನ್ ಅಪ್ ಮಾಡಿದ್ದೀವಿ. ಇವಾಗ ಬೆಟ್ಟಕ್ಕೆ ಹೋಗಬೇಕು. ಅಲ್ಲೋಗಿ ಅಲ್ಲೋಗಿ ಒಂದು ರೌಂಡ್ ಹಾಕ್ಕೊಂಡು ಬಂದು ಅಲ್ಲಿ ಲಾಂಚ್ ಮಾಡ್ತಾರೆ ಗೈಸ್. ಸೊ ಬನ್ನಿ, ride ಹೆಂಗಿರುತ್ತೆ ನೋಡೋಣ. ಒಂದು ಸ್ಮಾಲ್ ride Aprilia ಶೋರೂಮಿಂದ. ಬಿ ಎಸ್ ತ್ರೀನಾ ಬಿ ಎಸ್ ಫೋರಾ? ಬಿ ಎಸ್ ತ್ರೀನಾ ಬಿ ಎಸ್ ಫೋರಾ ಬ್ರೋ ಇದು?
They call me O G, <laughs> original gangster.
Guys ನೋಡಿ, ಬಿ ಎಸ್ ತ್ರೀ ಆದರೂ ಎಷ್ಟು ಸ್ಮೂತಾಗಿ ಇಟ್ಕೊಂಡವ್ರೆ ಗಾಡಿನ. ಈ ಥರ ಮೇಂಟೈನ್ ಮಾಡಬೇಕು ಗೈಸ್ ಗಾಡಿಗಳನ್ನ.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ.
ಗೈಸ್ ಈ ಥರ ಹೋಗೋಕ್ಕೆಲ್ಲ ಒಂಥರ ಚಂದ ಅಂದ್ಕೊಳ್ಳಿ. ಶಾರ್ಟ್ ರೈಡ್ ಆದ್ರೂ ಈ ಥರ ಒಟ್ಟೊಟ್ಟಿಗೆ ಹೋಗೋದೆಲ್ಲ ಚೆನ್ನಾಗಿರುತ್ತೆ. ಓ ತುಂಬ ಟ್ರಾಫಿಕ್ ಐತೆ ಗೈಸ್. ಸಂಡೇ ಆಗಿರೋದ್ರಿಂದ ತುಂಬ ಟ್ರಾಫಿಕ್ ಐತೆ ಇವತ್ತು.
ಏನು ಏನಾಯಿತು ಏನಾಯಿತು? ಓ ಆಕ್ಸಿಡೆಂಟ್ ಆಗೈತೆ ಗೈಸ್. ಓ ಆಟೋನೇ ದಬಾಕೊಂಡ್ಬಿಡೈತೆ. ಓ ಫಕ್, ಏನಾಗೈತೆ ನೋಡೋಣ ಬನ್ನಿ ಗೈಸ್. ಪಾ ಈ ಎಷ್ಟು ಸರಿ ಆಗೈತೆ ಗೊತ್ತಾ? ನಾನೇ ಒಂದು ಮೂರು ನಾಲ್ಕು ಸರಿ ನೋಡಿದ್ದೀನಿ ನಾನು ಕೇಳಿ. ಆಕ್ಸಿಡೆಂಟ್ ಅಲ್ಲ, ಆಟೋನೇ ದಬಾಕೊಬಿಟ್ಟಿರ್ತದೆ. ಏನಕ್ಕಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್.
Okay okay okay.
ವೀಲೇನೋ ಬೆಂಡಾಗ್ಬಿಡೈತೆ guys auto. ಅಲ್ಲಿ ಹೀಟಿಂಗ್ ಇಶ್ಯೂ ಕಾಣಿಸ್ತಾ ಐತೆ, ಕಾಲ ಹತ್ರ ಎಲ್ಲ ಉರಿತೈತೆ ಗೈಸ್. ಫುಲ್ ಬಿಸಿ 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 ಆಯ್ತೈತೆ. ಮೊದಲೇ ಬಿಸಿಲು, ಅದರಲ್ಲಿ ಇನ್ನು ಮುಂದೆ ಹೋಗಿ ರೈಟ್ ತೊಗೋಬೇಕು ನಮ್ಮ ಬೆಟ್ಟಕ್ಕೆ ಹೋಗೋಕ್ಕೆ. ನಾವೇನು ಹೋಯ್ತಾ ಇರ್ತೀವಿ, ಇಲ್ಲೇ ರೈಟ್ ತೊಗೋತವ್ರೆ. ಓ ಇವ್ರು ಬ್ರೋ ಹೋಯ್ತವ್ರೆ ಇಲ್ಲೇ. ಇನ್ನೇನು ಬೆಟ್ಟ ಹತ್ರ ಬಂದ್ವಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಬೆಟ್ಟದ ಎಂಟ್ರೆನ್ಸ್ ಹತ್ರ ಹೋಯ್ತೀವಿ ನೋಡಿ. ಇಲ್ಲೊಂದು ಸ್ಟಾಪ್ ಹಾಕಿದ್ರು ಗೈಸ್, ಅವರು ಬರೋಕ್ಕೆ ವೆಯ್ಟಿಂಗ್. ಆವಾಗಲೇ ಫ್ಯಾನ್ ಆನ್ ಆಯಿತು ಗೈಸ್. ಹೂ ಅದಕ್ಕೇನೋ ಕೂಲ್ ಮಾಡ್ಕೊಳಕ್ಕೆ ಫ್ಯಾನ್ ಆನ್ ಮಾಡ್ಕೊಬಿಡ್ತದೆ, ನಾವು ಕೂಲ್ ಮಾಡ್ಕೊಳಕ್ಕೆ ಏನು ಮಾಡ್ಬೇಕು ಹೇಳಿ.
ಓಸಿ ಗಾಡಿ ಪೋಸ್ ನೋಡು.
ಎಂಟ್ರಿ ಆಗ್ತಾಯಿದ್ದೀವಿ ಗಾಯ್ಸ್.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಬೆಳಗ್ಗೆ ತಾನೇ ಬೆಟ್ಟಕ್ಕೆ ಬಂದಿದೆ, ಇವಾಗ ಮತ್ತೆ ಬಂದೆ. ನಮ್ಮ ಬೆಟ್ಟಕ್ಕೆ ಹೋಗೋದೇ ಒಂಥರ ಖುಷಿ ಗೈಸ್. ಅದು ಈ ಥರ ರೈಡ್ ಮಾಡ್ಕೊಂಡೆಲ್ಲ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ಬರ್ತಾ ಇರ್ತೀನಿ ಬಿಡಿ ವಾರಕ್ಕೆ ಒಂದು ಎರಡು ಮೂರು ಸರಿ, ಬಟ್ ಈ ಥರ ರೈಡ್ ಮಾಡಿಕೊಂಡು ಆ ಕಡೆಯಿಂದ ಬರ್ತಿರೋದೆಲ್ಲ ಫಸ್ಟ್ ಟೈಮು ಗೈಸ್. ಏನು ಗೈಸ್ ಆ ಥರ ಬಂದ ಬಸ್ಸವನು.
ಜಾಗನೇ ಇಲ್ವಲ್ಲ ಗೈಸ್ ನುಗ್ಸೋಕ್ಕೆ. ಕರ್ವ್ ಮಾಡೋಕ್ಕೆ ಸೂಪರ್ ಅನ್ಕೊಳ್ಳಿ. ನಮ್ಮ ಬೆಟ್ಟಕ್ಕೆ ಅದಕ್ಕೆ ಬರಬೇಕು. ಕರ್ವ್ ಮಾಡ್ಬೇಕಾದ್ರೆ ನಮ್ಮ ಬೆಟ್ಟಕ್ಕೆ ಬನ್ನಿ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
Two hours later.
Guys. ನೋಡಿ, ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನೇನು ಓಪನ್ ಮಾಡಬೇಕು ಟೋನೋನ. ನಾನು ಮುಂಚೆನೇ ತೋರಿಸ್ಬಿಟ್ಟಿದ್ದೀನಿ, ಆದರೆ ಆ ವಿಡಿಯೋ ಹಾಕಲ್ಲ, ಅದನ್ನು ಎಂಡಲ್ಲಿ ಹಾಕ್ತೀನಿ ಗೈಸ್. ಯಾಕಂದರೆ ಇನ್ನೂ ರಿವೀಲೇ ಮಾಡಿಲ್ಲ, ಮುಂಚೆ ಹಾಕ್ಬಿಟ್ರೆ ನಿಮಗೆ ಗೊತ್ತಾಗ್ಬಿಡ್ತದಲ್ವ. ಸೊ ಅದಕ್ಕೆ ಎಂಡ್ ತನಕ ವಿಡಿಯೋ ನೋಡಿ, ಆವಾಗ ಗೊತ್ತಾಗುತ್ತೆ. ಯಾರೊಬ್ಬರು ಬರಬೇಕು, ಸೊ ಅದಕ್ಕೆ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಬಂದ ಮೇಲೆ ಓಪನ್ ಮಾಡೋದೇ ಗೈಸ್.
ಇಲ್ಲ R S four five seven ಇದು ಅನ್ಬಾಕ್ಸಿಂಗ್ ಇವೆಂಟ್ ಆಲ್ರೆಡಿ ಇಲ್ಲ ಆಗಿದೆ. ಹಾಗೆ ಮೊದಲನೇ ಬಾರಿಗೆ ಮೈಸೂರಲ್ಲಿ ಇದು ಲಾಂಚ್ ಆಗ್ತಿದೆ. ಎಷ್ಟು ಖುಷಿ ಆಗ್ತಿದೆ? ಗೋ!
ಗೈಸ್ ನೋಡಿ, Tuono four five seven ಬಂದಾಗೈತೆ finally. So ಇಲ್ಲೊಂದು ವೈಟ್ ಕಲರು ಮತ್ತು ಇಲ್ಲೊಂದು ರೆಡ್ ಕಲರ್ ಐತೆ. ಸೊ ನೋಡಿ ನೀಟಾಗಿ ಎಷ್ಟು ಚೆನ್ನಾಗೈತೆ ಗಾಡಿ, Tuono four five seven. ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಮಿನಿ ಝೀನ್ ಹಂಡ್ರೆಡ್ ಥರ ಐತೆ ಗೈಸ್ ನೋಡೋಕ್ಕೆ ದೂರದಿಂದ. ಇದು ಶೇಪ್ ಚೆನ್ನಾಗೈತೆ, ಒಂಥರ ಡೆವಿಲ್ ಥರ ಐತೆ ನೋಡಿ. ಇಲ್ಲೊಂದು ರೆಡ್ ಕಲರ್ ಐತೆ, ಅಲ್ಲೊಂದು ವೈಟ್ ಕಲರ್ ಐತೆ. ಗೈಸ್ ಒನ್ ಫಾರ್ಟಿ ಏನು ಗೈಸ್ ಹಿಂಗೆ ನುಗ್ಬಿಡ್ತು ಗಾಡಿ.